ಪಾಂಡವರ ಕಲ್ಲುದ ಪುಣ್ಯದ ಮಣ್ಣದ ದೈವ ಕ್ಷೇತ್ರದ ಗುಡಿ, ದೈವಲೆನ ನುಡಿಟ್ಟು ಭಕ್ತರು ಪಡೆಪಿನ ಬೂಲ್ಯದ ಸಿರಿಮುಡಿ, ವರ್ಷಗೊರ ನಡಪಿನ ಗೌಜಿ ಜಾತ್ರೆಡು ದೈವ ಸನ್ಮಂತ ಭಕ್ತರು ಮಡಿ. thulunaad ಮಣ್ಣದ ಕಾರ್ಣಿಕದ ಪಾಂಡವರ ಕಲ್ಲು ರಾಜನ್ ದೈವ ಕೊಡಮಣಿತ್ತಾಯ ಶ್ರೀ ಬ್ರಹ್ಮಬೈದರ್ ಕಳಗರಡಿ. ಪಾಂಡವರ ಕಲ್ಲು ಗರಡೆಡು ಪೊಸ ಕೊಡಿಮರತ ಪ್ರತಿಷ್ಠೆದ ಭಕ್ತಿ ಉಚ್ಚಯ ಬೊಕ್ಕ ವರ್ಷಾವಧಿ ಜಾತ್ರೆದ ಮಲ್ಲ ಉತ್ಸವ. ಪಾಂಡವರ ಕಲ್ಲು ಜಾತ್ರೆ ರಡ್ಡನೇ ತಾರೀಕು ಬುಧವಾರಡ್ದು ಮುಂದೇರ್ದು ಪದ್ರಾಡ್ನೇ ತಾರೀಕು ಶನಿವಾರ ಮುಟ್ಟ ಪಾಂಡವರ ಕಲ್ಲುಡು ಗರಡಿ ಕ್ಷೇತ್ರಡು ವರ್ಷದ ಜಾತ್ರೆ. ಮೋಕೆದ ಭಕ್ತ ಜನಮಾನ್ಯರೇ, ಈ ಊರ ಭಕ್ತ ಸಜ್ಜನ ನಾಗರಿಕ ಬಂಧುಲೆ, ಇಂಚಿಕೆನ್ಲೆ ಒಂದು ಪಾಂಡವರ ಕಲ್ಲು ಗರಡಿದ ಭಕ್ತಿ ಲೆಪ್ಪೋಲೆ. ಬಡಗ ಕಜಕ್ಕಾರು ಪಾಂಡವರ ಕಲ್ಲು ಬ್ರಹ್ಮ ಬೈದ್ಯರೆ ಗರಡಿ ಕ್ಷೇತ್ರಡು ರಡ್ಡನೇ ತಾರೀಕು ಬುಧವಾರ ಆದಿಯಾದ ಪದ್ರಾಡ್ನೇ ತಾರೀಕು ಶನಿವಾರ ಮುಕ್ತಲೆ. ನಮ್ಮೂರ ಭಕ್ತಿ ದೈವಸ್ಥಾನದ ಗೌಜಿ ಗರ್ದದ ಜಾತ್ರೆ ಹೊಸ ಕೊಡಿಮರತ ಪುನರ್ ಪ್ರತಿಷ್ಠೆದ ಒಟ್ಟಿಗೆ ವರ್ಷಾನು ವರ್ಷ ನಡಪಿನ ಭಯ ಭಕ್ತಿದ ಗೌಜಿ ವರ್ಷದು ಜಯ ವಾರ್ಷಿಕ ಜಾತ್ರೆ. ಭಕ್ತ ಬಂಧುಲೆ ಬಲೆ ಪುಣ್ಯ ಲೇಸುಡು ಪಾಲು ಪಡೆಲೆ, ದೈವಲೆನ ಸಿರಿಮುಡಿ ಗಂಧ ಪ್ರಸಾದನ ಪಡೆದು ಅಭಯಗು ತರೆ ತಗ್ಗಾಲೆ. ಒಂದು ನಿಕ್ಲೆಗ್ ಕ್ಷೇತ್ರದ್ದು ಮೋಕೆದ ಲೆಪ್ಪೋಲೆ.
ವಾ ಪೊರ್ಲುಯ ಕೆನ್ನಾಗ ಪಾಡ್ದನ ನಿನ್ನ ಅನಲಿಕೇನ ಆಸೆ ತೆಂಬೆರೆದೊಟ್ಟು ನಿನ್ನ ನಲಿಕೆದ ಪೊರ್ಲೂನ ವಾ ಪೊರ್ಲು.
ರಡ್ಡನೇ ತಾರೀಕು ಬುಧವಾರ ಬಯ್ಯಗ್ ಐದು ಗಂಟೆರ್ದು ವೈದಿಕ ಲೇಸುಗು ಆದಿ. ಭಕ್ತರೆ ಸೇರಿಗೆಡು ದೇವೆರೆ ಸುಗಿಪು, ವಾಸ್ತು ಹೋಮ, ವಾಸ್ತು ಪೂಜೆ. ಮೂಜನೇ ತಾರೀಕು ಗುರುವಾರ ಬೊಲ್ಪುದ ಪತ್ತರ ಗಂಟೆದ ವೃಷಭ ಲಗ್ನದ ಏಲ್ಯ ಮೂರ್ತೊಡು ಉಡುಪಿ ಪುತ್ತೂರು ವೇದಮೂರ್ತಿ ಮಧುಸೂದನ ತಂತ್ರಿಲೇನ ಸಾದಿ ಬೊಲ್ಪುಡು ಅಮಿನೋಡಿ ವಸಂತ ಅಮ್ಮಿನಾಯರ್ನ ವೈದಿಕ ಕಟ್ಟು ಕಟ್ಲೆಡು ಪಾರೆಂಕಿ ಶ್ರೀ ಮಹಿಷಮರ್ದಿನಿ ದೇವಸ್ಥಾನದ ಪ್ರಧಾನ ಅರ್ಚಕರು ಶ್ರೀ ಟಿ ವಿ ಶ್ರೀಧರ್ ರಾವ್ ಪೇಜಾವರ ಎಂಬೆರ್ನ ಪೌರೋಹಿತ್ಯಡು ಗರಡಿದ ಕ್ಷೇತ್ರಡು ಹೊಸ ಧ್ವಜಸ್ತಂಭ ಪುನರ್ ಪ್ರತಿಷ್ಠೆ.
ಬೊಕ್ಕ ಸಾನ್ನಿಧ್ಯ ಕಲಶಾಭಿಷೇಕ ವರ್ಷದ ಜಾತ್ರೆಗ್ ಆದಿ. ಪಾಂಡ್ರಕಲ್ಲದ ಗರಡಿದ ಕ್ಷೇತ್ರದ ನಿಲೆಯಾತಿನ ಕೊಡಮಣಿತ್ತಾಯ ವಿಷ್ಣುಮೂರ್ತಿ ಪಿಲಿಚಾಮುಂಡಿ ಕಲ್ಕುಡ ಕಲ್ಲುರುಟಿ ಬೊಕ್ಕ ಬ್ರಹ್ಮ ಬೈದ್ಯರ್ಲೆಗ್ ಸಾನ್ನಿಧ್ಯ ಕಲಶಾಭಿಷೇಕ ತಂಬಿಲಾರಾಧನೆ ಬೊಕ್ಕ ಮಹಾಪೂಜೆಯಾದ ಪ್ರಸಾದ ಸಂದಾಯ್ತ. ಅವೆಡ್ದು ಬೊಕ್ಕ ಸಾರಿ ಪಾಡ್ದು ಬತ್ತು ಸೇರ್ದಿನ ಭಕ್ತಾಭಿಮಾನಿಲೆಗ್ ಅನ್ನಪ್ರಸಾದದ ಅನ್ನದಾನ ಬೊಕ್ಕ ರಾತ್ರೆ ದೊಂಪದ ಬಲಿ ನೇಮೋಚ್ಚಯ. ಎನ್ಮೂನೇ ತಾರೀಖ್ ಅಂಗಾರೆ ರಾತ್ರೆ ಕಜಕಾರು ಗುತ್ತುರ್ದು ರಾಜನ್ ದೈವ ಕೊಡಮಣಿತ್ತಾಯ ಬೊಕ್ಕ ಪಟ್ರಾಡಿತ್ತಾವುರ್ದು ಬ್ರಹ್ಮ ಬೈದ್ಯರೆ ಭಂಡಾರ ಬತ್ತದ ಬಲಿ ಉತ್ಸವ. ಒರ್ಮುನೆ ತಾರೀಖ್ ಬುಧವಾರ ಪುಲ್ಯಾನ ಐದು ಗಂಟೆಗೆ ಕೊಡಿಯೇರ್ದು ಬಯ್ಯಗ ಏಳು ಗಂಟೆಗೆ ಕರ್ಂಬಡ್ಕ ಗುತ್ತುರ್ದು ವಿಷ್ಣುಮೂರ್ತಿ ದೈವದ ಭಂಡಾರ ಬತ್ತದ ರಾತ್ರೆ ನೇಮದ ಉಜ್ಜಯ. ಪತ್ತನೇ ತಾರೀಖು ಗುರುವಾರ ರಾತ್ರೆ ರಾಜನ್ ದೈವ ಕೊಡಮಣಿತ್ತಾಯ ಬೊಕ್ಕ ಕಲ್ಕುಡ ದೈವದ ನೇಮೋಚ್ಚಯ. ಪತ್ತೊಂದನೇ ತಾರೀಕು ಶುಕ್ರವಾರ ಬೊಲ್ಪುಗು ಐದು ಗಂಟೆಗೆ ಪಿಲಿಚಾಮುಂಡಿ ದೈವದ ನೇಮೋತ್ಸವ. ಬ್ರಹ್ಮ ಬೈದ್ಯರೆ ಜಾತ್ರೆದ ಮಹಾಮಲ್ಲ ಉತ್ಸವ. ರಾತ್ರಿ ಪತ್ತು ಗಂಟೆಗೆ ವೈದ್ಯರು ಗರಡಿ ಜಪ್ಪೆರೆ. ಈ ಪೊರ್ತು ಸುಡು ಮರ್ದದ ಅಬ್ಬರ ಸಬ್ದಲೆನ ಅಬ್ಬರಡು ಬೆಡಿ ಕದಿನದ ಸೌದುಡು ಪಟಾಕಿಲೆನ ಪೊರ್ಲ ಚಿತ್ತಾರ ಬಾನ ಜಾಲಡು ಸುಡು ಮರ್ದದ ರಂಗೋಲಿ. ಗರೋಡಿ ಫ್ರೆಂಡ್ಸ್ ಪಾಂಡವರ ಕಲ್ಲು ಮುಕ್ಲೆನ ಪ್ರಾಯೋಜಕತ್ವಡೆ ಸುಡು ಮರ್ದ ಪ್ರದರ್ಶನ. ಪದ್ರಾಡ್ನೇ ತಾರೀಕು ಶನಿವಾರ ಬೊಲ್ಪುಗು ಕೊಡಿಜಾದು ಕುರುಸಂಬಿಲ ನೇಮ ಆದು ಭಂಡಾರ ಜಪ್ಪೆರೆ. ಪಾಂಡವರ ಕಲ್ಲುದ ವರ್ಷಾವಧಿ ಜಾತ್ರೆಗೆ ಮುಕ್ತಲೆ. ಬಲೆ ಭಕ್ತ ಜನಮಾನ್ಯರೇ, ಜಾತ್ರೆದ ಪ್ರತಿ ದಿನಲ ರಾತ್ರೆ ಬತ್ತು ಸೇರ್ದಿನ ಭಕ್ತ ಸಭೆ ಸರ್ವೆರೆಗೆ ಅನ್ನ ಪ್ರಸಾದದ ಅನ್ನದಾನ. ಭಕ್ತ ಜನಮಾನ್ಯರೇ, ಪಾಂಡವರ ಕಲ್ಲು ಶ್ರೀ ಬ್ರಹ್ಮ ವೈದ್ಯರ ಗರಡಿ ಕ್ಷೇತ್ರಡೆ ಹೊಸ ಧ್ವಜಸ್ತಂಭದ ಪುನರ್ ಪ್ರತಿಷ್ಠಿತ ಮಲ್ಲ ಉಚ್ಚಯ ಬೊಕ್ಕ ವಾರ್ಷಿಕ ಜಾತ್ರಾ ಮಹೋತ್ಸವ ಎರಡನೇ ತಾರೀಕು ಬುಧವಾರರ್ದು ಪದ್ರಾಡನೇ ತಾರೀಕು ಶನಿವಾರ ಮುಟ್ಟ. ಅವೆಕ್ಕಾದು ಈ ಲೆಪ್ಪು ನಿಕ್ಲೆಗ್ ಈ ಭಕ್ತಿ ಲೇಸುಗು ಭಕ್ತಿ ಓಲೆನು ಕೊರ್ಪೆರು ಆಡಳಿತ ಮೊಕ್ತೇಸರರು ಬೊಕ್ಕ ಆಡಳಿತ ಸಮಿತಿ ಅಸ್ರಣ್ಯರು ಬೊಕ್ಕ ಮೊಕ್ತೇಸರರು ಗುರಿಕಾರ್ಯರು ಬೊಕ್ಕ ಊರ ಭಕ್ತರು.